ನಮ್ಮ ಅಸ್ತಿತ್ವದ ಪ್ರಮುಖ ಗುರುತಿನ ಚೀಟಿ ಅಂದ್ರೆ ಅದು ಆಧಾರ್ ಕಾರ್ಡ್. ಆಧಾರ್ ಪ್ರಾಧಿಕಾರವು ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಹನ್ನೆರಡು ಅಂಕಿಗಳ ಆಧಾರ್ ಕಾರ್ಡ್ ನೀಡುತ್ತದೆ. ಹನ್ನೆರಡು ಅಂಕಿಯ ಸಂಖ್ಯೆಯ ಹೊರತಾಗಿ ಅದರಲ್ಲಿ ಹೆಸರು, ವಯಸ್ಸು, ವಿಳಾಸ, ಮೊಬೈಲ್ ಸಂಖ್ಯೆ ಮತ್ತು ಬೆರಳಚ್ಚು ಸೇರಿದಂತೆ ಕೆಲವು ವೈಯಕ್ತಿಕ ಮಾಹಿತಿ ಕೂಡ ಒಳಗೊಂಡಿರುತ್ತದೆ. ಆಧಾರ್ಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಪ್ರಮುಖ ಬದಲಾವಣೆ ಘೋಷಿಸಿದೆ. ಮುಂದಿನ ದಿನಗಳಲ್ಲಿ ಖಾಸಗಿ ಕಂಪನಿಗಳು ಕೂಡ ಜನರ ಆಧಾರ್ ಪ್ರವೇಶಿಸಲು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದಂತೆ ಹೊಸ ಅಧಿಸೂಚನೆ ಹೊರಡಿಸಿದೆ. ಸರ್ಕಾರಿ ಸಚಿವಾಲಯ ಅಥವಾ ಇಲಾಖೆ ಹೊರತುಪಡಿಸಿ ಯಾವುದೇ ಸಂಸ್ಥೆಯು ಆಧಾರ್ ದೃಢೀಕರಣ ಬಳಸಲು ಬಯಸಿದ್ರೆ ಸಮರ್ಪಕ ಕಾರಣ ನೀಡಬೇಕು. ಯುಐಡಿಎಐಗೆ ಸ್ಪಷ್ಟ ಕಾರಣ ನೀಡಬೇಕೆಂದು ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ನಿರ್ದಿಷ್ಟ ಉದ್ದೇಶದ ಪ್ರಸ್ತಾವನೆಗೆ ಪ್ರಮಾಣೀಕರಣ ಏಕೆ ಅಗತ್ಯವಿದೆ, ಅದರಿಂದ ಜನರಿಗೆ ಹೇಗೆ ಪ್ರಯೋಜನ ಆಗಲಿದೆ ಅಂತ ಖಾಸಗಿ ಕಂಪನಿಗಳು ವಿವರಿಸಬೇಕಾಗುತ್ತದೆ. ಉದ್ದೇಶಗಳು ಸರಿಯಾಗಿದ್ದರೆ ಸರ್ಕಾರ ಅಪ್ರೂವ್ ನೀಡಲಿದೆ. ಖಾಸಗಿ ಸಂಸ್ಥೆಗಳು ಆಧಾರ್ ಪ್ರವೇಶಕ್ಕೆ ಕೇಂದ್ರ ಷರತ್ತು ವಿಧಿಸಿದೆ. ಯಾವ ಉದ್ದೇಶಕ್ಕೆ ಅಂತ ಯುಐಡಿಎಐಗೆ ವಿವರಿಸಬೇಕು. ಅಲ್ಲದೆ ಆ ಎಲ್ಲ ವಿವರಗಳು ಜನರಿಗೆ ಸ್ವೀಕಾರಾರ್ಹವಾಗಿರಬೇಕು. ಕೇಂದ್ರ ವಿಧಿಸಿರುವ ನಿಯಮಗಳನ್ನು ಪಾಲಿಸಬೇಕು. ಯಾರಾದರೂ ವಿರೋಧಿಸಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ಅನುಮತಿ ನೀಡುವುದಿಲ್ಲ.